ಅಂತೂ ಇಂತೂ ದೇವ್ರ ದೊಡ್ಡನು, ನಮ್ಮ ಅಮ್ಮನಿಗೆ ಗಂಡು ಹುಡುಗ ಆಯ್ತು ಸದ್ಯ. ಹಾ
ಹೌದು ಕಣ್ರಿ. ಅಯ್ಯೋ ನಾನಿಲ್ದೆ ನಾನು ನೆನ್ನೆಸ್ಲೆ ಕೂಲಿ ಹೋಗಿದ್ದೀನಿ. ಆ ಪುಷ್ಪಾಂಬಳು ಎಲ್ಗೋ ಹೋಗಿದ್ಲಂತೆ ದೇವಸ್ಥಾನ ತಕೋ ಎಲ್ಗೋ ಹೋಗ್ತೀನಿ ಅಂತ ಒಂದು ಗಂಟೆ ಆದ್ರೂ ಬಂದಿಲ್ವಂತೆ. ಹೆಂಗೋ ಗುಲಾಬಿ ಅವಾಗಲೇ ಬೋಂಡ ತಾಂಡು ಇಲ್ಲಿ ಬಂದಿದ್ಲಂತೆ. ಅವಳು ಬಂದಿದ್ಕೆ ಸರಿ ಆಯ್ತು, ಇಲ್ದಿದ್ರೆ ಅಯ್ಯೋ ಏನಾಗೋದೋ ಏನೋ, ನನಗಂತೂ ಭಯವದಂಗೆ ಆಗುತ್ತೆ. ನಾನು ಹಂಗು ಬಿಡು, ಇನ್ನೇನು ಇನ್ನ ಮೊನ್ನೆ ಇನ್ನೂ ಬಂದು ಕರ್ಕೊಂಬಂದಿದ್ವಿ, ಇವಾಗ ಇನ್ನೆಲ್ಲಿ ಇನ್ನೊಂದೇ ಎರಡು ದಿವಸ ಬಿಟ್ಟಾಗುತ್ತೇನೋ ಅಂತ ಅನ್ಕೊಂಡೆ. ಹಂಗೂನು ಅನುಮಾನದ ಮೇಲೆ ಹೋದೆ ಕೂಲಿನ ನಾನು. ಹಾಂ ಅಯ್ಯೋ ನನಗೆ ಹೊಲ್ದಾಗೆಲ್ಲನ ಆ ಕಳೆ ತೆಗಿಬೇಕಾರೆಲ್ಲ ಅದೇ ಧ್ಯಾನ, ನಮ್ಮ ಮಣಿಗೆರ್ಗೇನೋ ಬಂತೋ ಏನೋ, ಈ ಪುಷ್ಪ ಅಮ್ಮಳ ಮಂತಾಗಿರ್ತಾಳೋ ಇಲ್ವೋ ಅಂತ ಹಂಗ ಅದೇ ಯೋಚನೆಗೆ ಇದ್ದೆ. ಹಾ ಹಂಗೆ ಆಗೈತೆ ನೋಡು, ನಾನು ಯೋಚನೆ ಮಾಡ್ದಂಗೆನೆ. ಹೇಳತ್ತ.
ಇನ್ಮೇಲೆ ನೀನು ಎಲ್ಲೂ ಕೂಲಿ ಗಿಲಿ ಏನು ಹೋಗಕ್ಕೆ ಹೋಗ್ಬೇಡ, ನಾನು ಮತ್ತೆ ಮಾದೇಶನು ಹೋಗ್ತೀವಿ. ಹಾಂ ನೀನು ಮಂತಾಗೇರು ಅಮ್ಮಣಿ ನೋಡ್ಕೊಂಡು, ಅವಳು ಗಂಡನ ಮನೆಗೆ ಹೋಗೋವರೆಗೂ ಎಲ್ಗೂ ಹೋಗ್ಬೇಡ. ಹ್ಞೂ
ಹ್ಞೂ ಸರಿ ಆಯ್ತು ರೀ. ಆದ್ರೆ ಸಾಲ ಮಾಡಿದೀವಲ್ಲ, ಸಾಲ ತೀರ್ಸೋದು ಹೆಂಗೆ? ಹಾ ಇಬ್ರಿಬ್ರು ಮಂತಾಗೆ ಕೂಕೊಂಡ್ರೆ ಆ ಪುಷ್ಪ ನೋಡಿದ್ರೆ ಇನ್ನು ಕೂಲಿ ಗಿಲಿ ಎಲ್ಗೂ ಹೋಗಲ್ಲ ಅಂತಾಳೆ. ಮಂತಾಗೂ ಅಚ್ಚುಕಟ್ಟಾಗೆ ನೋಡ್ಕೆಮಲ್ಲ ಅವಳು, ಇರತಕ್ಕನಾದ್ರೂ ಚೆನ್ನಾಗಿ ನೋಡ್ಕೋಬೇಕಲ್ವಾ?
ಹೆಂಗ ಆಗುತ್ತೆ ಇನ್ನೇನು ಮಾಡೋದು, ಒಂದು ಮೂರು ತಿಂಗಳಿಗೆ ಹೋಗ್ತೀನಿ ಅಂತ ಹೇಳೋಳಲ್ಲ ನಮ್ಮಮ್ಮಣಿ. ಹಾಂ ಕಳಿಸ್ಕೊಟ್ರೆ ಆಯ್ತು ಮೂರು ತಿಂಗಳಾದ್ಮೇಲೆ. ಅಲ್ಲಿ ತಕ ನಾನು ನಾನು ಮಾದೇಶ ಹೋಗ್ತೀವಿ, ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾಂ ಏನು ದುಡ್ಡು ಮುಖ್ಯ ಅಲ್ಲ. ಈಗ ಹೆಂಗೋ ಆಸೆ ಪಟ್ಟಂಗೆ ಸೇನೆ ದಿನಕ್ಕಾಗ್ಲೇಳು ಗಂಡು ಹುಡುಗ ಆಗೈತೆ, ಚೆನ್ನಾಗಿ ನೋಡ್ಕೋಬೇಕು. ಹಾಂ ಮೊಮ್ಮಗುನ್ನ.
ಹ್ಞೂ ಸರಿ ಆತ್ ಕಣಪ್ಪ, ನಾನು ಎಲ್ಗೂ ಕೂಲಿ ಹೋಗಲ್ಲ. ಹಾ ಇವಳು ಬಿಟ್ಟೆ ಹೋದ್ರೆ ಅಷ್ಟೇನೆ ಗೋವಿಂದ. ಹ್ಮ್ ಅಯ್ಯೋ ಯಾಕನ ಇಂಥ ಬುದ್ಧಿ ಕಲ್ತಾಳಪ್ಪ, ನಾನೇನೋ ಒಳ್ಳೆ ಹುಡುಗಿ ಬಿಡಪ್ಪ ಅಂತ ಅನ್ಕೊಂಡಿದ್ದೆ.
ಹುಡುಗಿ ಏನೋ ಒಳ್ಳೆವಳೇನೆ, ಆದ್ರೆ ಬದುಕು ಮಾಡಕ್ಕೊಂದು ಇಟ್ಟು ಮೈ ಸಾಬ್ರ ಸೋಂಬೇರಿತನ ಮಾಡ್ತೈತಿ. ಹ್ಞೂ ಯಾಕಂದ್ರೆ ಅವ್ರ ಅಪ್ಪ ಅಮ್ಮಯ್ಯ ಬದುಕಿಗಿಕ್ತಿರ್ಲಿಲ್ಲ ಅನ್ಸುತ್ತೆ, ಅದಕ್ಕೇನೆ. ಹ್ಞೂ ಒಂದ್ ಎರಡು ದಿವಸ ಹೋಗ್ಲಿ ಸುಮ್ಮನಿರು, ಆಮೇಲೆ ಯಾವ ಮನೆಗೆ ಗೊತ್ತಾಗುತ್ತೆ ಬದುಕು ಮಾಡಬೇಕು ನಾವು, ಬದುಕು ಮಾಡಿದ್ರೇನೆ ಸಂಸಾರ ನಡೆಯೋದು, ನಮ್ಮ ಮನೆ ನಮ್ಮ ಸಂಸಾರ ಅಂತನ ಅವಕ್ಕೂ ಜವಾಬ್ದಾರಿ ಬರ್ಬೇಕಲ್ಲ, ಅದಕ್ಕೊಂದು ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ. ಹಾಂ ನಾವು ಏಕ್ದಮ್ಮು ಕೂಲಿ ಹೋಗು ಅದು ಮಾಡು ಇದನ್ನ ಮಾಡು ಅಂತ ಹೇಳಿದ್ರೆ ಸುಮ್ಮನೆ ಸಿಟ್ಟು ಮಾಡ್ಕೊಂಡು ಆಮೇಲೆ ಜಗಳ ಗಿಗಳ ಮಾಡ್ಕೊಂತವೆ. ಅದಕ್ಕೆ ಏನು ಮಾತಾಡಕ್ ಹೋಗ್ಬೇಡ, ಸುಮ್ಮನಿರು. ಹಾಂ ನೋಡೋಣ ಇನ್ನೊಂದು ಎರಡು ದಿವಸ ಹೋಗ್ಲಿ.
ಹ್ಞೂ ಸರಿ ಆಯ್ತು ರೀ, ನಾನು ಅದಕ್ಕೇನೆ ನಾನು ಏನು ಮಾತಾಡಕ್ ಹೋಗಲ್ಲ, ಹೋಗ್ಲಿ ಬಿಡಮ್ಮ ಅಂತ ನಾನೇ ಸುಮ್ಮನೆ ಸುಮ್ಮನೆ ಆಗ್ತೀನಿ. ಹಂಗೂ ನಮ್ಮಲ್ಲಿ ಹೇಳಿದ್ಲು, ನೀನ್ ಕೆಲಸ ಕಲಿಬೇಕಲ್ವೇ ನಮ್ಮ ಅಪ್ಪನ, ಅದಕ್ಕೆ ಮಲ್ಲಿ ಮೇಲೇನೆ ಸಿಟ್ ಮಾಡ್ಕೊಂಡ್ಬಿಟ್ಲು. ಅದಕ್ಕೆ ನಾನೇ ಸಮಾಧಾನ ಮಾಡಿ ಸುಮ್ಮನೆ ಅದೇ ಹೋಗ್ಲಿ ಬಿಡು, ಅವಳಿಗೆ ಜವಾಬ್ದಾರಿ ಬಂದ್ರೆ ಏನು ಅಂತನ ಗೊತ್ತಾಗುತ್ತೆ. ಹ್ಮ್ ಏನಾದ್ರೂ ಕಷ್ಟ ಸುಖ ಬಂದಾಗ ಯಾರು ಆಗಲ್ಲ ಅಂತನ ಅವಳಿಗೆ ಗೊತ್ತಾಗುತ್ತೆ, ಅವಾಗ ಅವಳೇ ಹೋಗ್ತಾಳೆ.
ಓಹ್ ದೇವಕ್ಕ, ಏನ್ ಸಮಾಚಾರ?
ಓ ದೇವಕಯ್ಯ, ಊಟ ಆಯ್ತೇನಕ್ಕ? ಬರೀ ಕುತ್ಕೊ ಬರ್ರಿ. ಹ್ಞೂ ಊಟನೇ ಮಾಡ್ಕೊಂಬಂದ್ವಮ್ಮ. ಏನಿಲ್ಲ, ಮಲ್ಲಿಗೆ ಮಲ್ಲಿಗೆ ಹೆರಿಗೆ ಆಗೈತೆ ಅಂತ ಹೇಳಿರ ಯಾರನ ನಮ್ಮ ಸೂಜಿನೇನಪ್ಪ ಹಾ ಹೇಳಿದ್ಲು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ನಾನು ನಮ್ಮ ಅಮ್ಮ ಇನ್ನು ಬಂದ್ವಿ. ಹಾ ಚೆನ್ನಾಗಿದ್ದಾಳೇನು? ಗಂಡು ಹುಡುಗ ಆಗೈತಂತೆ, ಹೆಂಗ ಬಿಡಮ್ ಸದ್ಯ. ಹಾ ಹ್ಞೂ ಚೆನ್ನಾಗಿದ್ದಾಳೆ ಕಣಕ್ಕ, ಹಾ ಒಳಗಿದ್ದಾಳೆ. ಹಾ ಆಯ್ತು, ಗಂಡು ಹುಡುಗನೇನೆ, ಚೆನ್ನಾಗಿದ್ದಾರೆ. ಹಾ ನೋಡ್ಕೊಂಡು ಹೋಗಕ್ ಬಂದ್ರ ಬರ್ರಿ. ಹ್ಞೂ ನಾನು ಹಂಗ ಅನ್ಕೊಂತಿದ್ದೆ ನಮ್ಮಲ್ಲಿದು ಯಾವಾಗ ಹೆರಿಗೆ ಆಗುತ್ತೋ ಅಂತನ.
ನಮ್ಮ ಮಣಿದನು ಇನ್ನೇನು ಈಗ ಎಂಟು ತಿಂಗಳಾಗೈತೆ, ಕರ್ಕೊ ಬರ್ಬೇಕು, ಸೀಮಂತ ಮಾಡ್ತೀವಿ ಅಂತ ಹೇಳ್ತಿದ್ರು. ಯಾವತ್ತು ಮಾಡ್ತಾರೋ ಗೊತ್ತಿಲ್ಲ, ಹೋಗಿ ಸೀಮಂತ ಮಾಡ್ಕೊಂಡು ಕರ್ಕೊಂಬರ್ತೀವಿ. ನಮ್ಮ ಕಮಲಗುನು ಈಗ ಎಂಟು ತಿಂಗಳು ತುಂಬೈತೇನಪ್ಪ, ಅಲ್ಲೇ ಒಂಬತ್ತು ತಿಂಗಳಿಗೆ ಬಿದ್ದಿರ್ಬೇಕೇನು. ಹೌದೇನು? ಹೆಂಗ ಒಳ್ಳೇದಾತು ಬಿಡು, ಬರೀ ಒಳಿಕೆ. ಇವಳು ಬಂದೇವಳೆ, ಇವಳು ಯಾಕೆ ಬಂದಿಲ್ಲಿಗೆ? ಹಾ,
ಹೌದಲ್ವೇನಿ, ದೇವಿನೂ ಬಂದ್ಬಿಟ್ಟವಳೆ.
ಏನಲ್ಲಿ ಕಿಸಿತೀಯಲ್ಲ, ಅವಳ ಮಕ್ಕ ನೋಡ್ತಿದ್ದಂಗೇನು. ಹ್ಮ್, ನಾ ಬರೋ ಟೈಮ್ನಾಗೆ ಬಂದೇವಳೆ ಅವಳು. ಏನ್ ನೀನೇನು ಹೇಳಿ ಬಂದಿದ್ದೇನು? ನಾವು ಬರ್ತೀವಿ ಬಾ ಅಂತಾನೆ. ಆ ಸುರಸುಂದರಿನ ಇಲ್ಲಿ ಕರೆದು ನೋಡ್ಬೇಕಾಗಿತ್ತ ನೀನು? ಹಾ
ಅಯ್ಯೋ, ನಾನು ಯಾಕೆ ಹೇಳಿ, ಅವರು ಏನೋ ನಮ್ಮ ಸೊಸೆಗೆ ಹೆರಿಗೆ ಆಗೈತಿ ಅಂತನ ನೋಡ್ಕೊಂಡು ಹೋಗಕ್ಕೆ ಬಂದೆವಳೆ ಅವರಮ್ಮನ ಕರ್ಕೊಂಡು. ಏನು ನೋಡೋದು ತಪ್ಪ, ಎಲ್ಲರೂ ಬರ್ತಾರೆ. ಯಾರಾದರೂ ಊರಾಗೆ ಯಾರಿಗನ ಹೆರಿಗೆ ಆಗೈತಿ ಅಂದರೆ ನೋಡ್ಕೊಂಡು ಹೋಗೋಕ್ಕೆ ಎಲ್ಲರೂ ಬರ್ತಾರೆ ಊರ್ನಾಗೆ ಹೆಂಗಸ್ರು. ಹಂಗೆ ದೇವಿನೂ ಬಂದವಳು ಅಷ್ಟೇನೆ, ನಾನು ಯಾಕೆ ಹೇಳಿ ಬರಲಿ? ಹಾಂ, ಸುಮ್ಮನೆ ನಡಿ ನೀನು. ಹಾಂ,
ಬರಬೇಕು ಬರಬೇಕು ಸಾವ್ಕಾರರು. ಅಮ್ಮೋರೆ ಬರ್ರಿ ಬರ್ರಿ, ಯಾಕಲ್ಲೇ ನಿಂತ್ಕೊಂಡ್ರಿ?
<laughs> ಏನಪ್ಪ ಕೃಷ್ಣಪ್ಪ, ಅಂತೂ ಇಂತೂ ನನ್ನ ಸೊಸೆಗೊಂದು ಗಂಡು ಹುಡುಗ ಆಯಿತು, ನಮ್ಮ ವಂಶೋದ್ಧಾರಕ ಹುಟ್ದ. ಹ್ಞೂ
ಹೌದು ಸಾವ್ಕಾರ್ರೆ, ಹಾ ಎಲ್ಲರ ದಯೆಯಿಂದನ ದೇವ್ರ ದಯೆಯಿಂದನ. ಹಾ ಆಯ್ತು ಬರ್ರಿ ಒಳಿಕೆ. ಹಾ ಈಗಿನ ಇವರು ದೇವಕರು ಬಂದ್ರು ನೋಡ್ಕೊಂಡು ಹೋಗೋಣ ಅಂತನ, ಬರ್ರಿ ಒಳಿಕೆ.
ದೇವಕರೇ ಬರ್ರಿ ನೀವು ನೋಡಿಕೆ. ಹಾ ಏ ನಿಂಗಮ್ಮ, ನಮ್ ಸೊಸೆನ ಯಾರೋ ಸಂಬಂಧ ಇಲ್ದೇ ಇರೋರು ನೋಡಕ್ ಬರೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಮಕ್ಕುಗ್ದು ಕಳ್ಸು. ಹಾ, ಯಾಕೆ ಕರಿತೀಯ ಹೊರಕ್ಕೆ ಒಳಕ್ಕೆ? ಹಾ
ಅಯ್ಯೋ ಕಾಳಮ್ಮರೇ, ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಇದು ಬೇಜಾರು ಮಾಡ್ಕೋಬೇಡಿ, ಅವರು ಈಗಲೇ ಬಂದಿದ್ದಾರೆ ನೋಡ್ಕೊಂಡು ಹೋಗೋಣ ಅಂತನ. ಅಯ್ಯೋ ನೋಡೋದ್ರಲ್ಲಿ ಏನು ತಪ್ಪು ಅಲ್ವಾ? ಹಾಂ ಅಲ್ಲ, ದೇವಕರ್ಗೂ ಮಲ್ಲಿಗೂ ಏನೋ ಸಂಬಂಧ ಇಲ್ಲದೆ ಇರ್ಬೋದು, ಆದರೂ ಏನೋ ಊರಾಗಿದ್ದಾರೆ ಅಂತ ಒಂದು ಇದರಲ್ಲಿ ನೋಡಕ್ಕೆ ಬಂದಿದ್ದಾರೆ, ನೀವು ಬೇಜಾರು ಮಾಡ್ಕೋಬೇಡಿ. ಏ
ಹ್ಞೂ ಕಣೆ ಕಾಳಿ, ಅಯ್ಯ ಸೊಸೆ ಅಂತ ನೋಡಕ್ಕೆ ಬಂದವ್ರೆ, ಅದರಲ್ಲೇನೈತಿ ತಪ್ಪು? ಹಾಂ,
ನೀನು ಬಾಯಿ ಮುಚ್ಕೊಂಡು ನಿಂತ್ಕೊ, ಇಲ್ಲೆಲ್ಲರ ಎದುರುಗುನು ಮರ್ಯಾದೆ ಕಳ್ಕೋಬೇಡ, ಮಾತಾಡಿ. ಹ್ಮ್, ಅವಳಿಗೇನು ಸೊಸೆ ಆಗ್ತಾಳೆ? ನನ್ನ ಸೊಸೆ. ಹ್ಮ್, ಅವಳು ನನಗೆ ಮಾತ್ರ ಸೊಸೆ.
ಹಂಗಲ್ಲ, ನನ್ನ ಸೊಸೆ ನನ್ನ ಹೆಂಡ್ತಿಗೂ ಸೊಸೆ ಆಗ್ತಾಳಲ್ವಾ ಅಂತ ಈ ಹೇಳ್ದೆ ಅಷ್ಟೇನೆ. ಹಾಂ, ಅವಳಿಗೂ ಸೊಸೆ ಸಮಾನನೇ ತಾನೆ. ಹಾಂ, ಹ್ಞೂ
ಸಮಾನ ಅಷ್ಟೇನೆ, ಸೊಸೆ ಅಲ್ವಲ್ಲ. ಹಾ, ಸುಮ್ಮನೆ ಇರು, ನನ್ನ ಹತ್ರ ಬಯಸ್ಕೋಬೇಡ ನೀನು, ಇಲ್ಲಿ ಮರ್ಯಾದೆ ತಕ್ಕಬೇಡ.
ಸರಿ ಆಯಿತು, ಈಗ ಗುದ್ದಾಡಕ್ಕೆ ಹೋಗ್ಬೇಡ, ಸುಮ್ಮನೆ ನಡಿ, ನೋಡ್ಕೊಂಡು ಹೋಗೋಣ. ಅವರು ನೋಡಲಿ ಅವಳು, ನೀನು ಯಾಕೆ ಹಂಗಾಡ್ತಾ ಇದೀಯ? ಏನು ನೋಡಕ್ಕೆ ಬಂದ ತಕ್ಷಣ ಏನಾದ್ರೂ ನಮ್ಮ ಸೊಸೆನ ನಮ್ಮ ಮೊಮ್ಮಗುನ ದೇವಿಯನ್ನು ಕರ್ಕೊಂಡು ಹೋಗಲ್ಲ ಅವ್ರ ಮನೆಗೇನು? ಹಾಂ.
ಸುಮ್ಮನೆ ಇರ್ತೀಯ ನೀನು? ಹ್ಮ್
ಸಾವ್ಕಾರ್ರೆ ಬರ್ರಿ, ಅಮ್ಮೋರೆ ಬರ್ರಿ ಒಳಿಕೆ.
ನೋಡಕ್ ಕಿಟ್ಟಪ್ಪ, ನಾವು ನನ್ನ ಮೊಮ್ಮಗು ನೋಡಕ್ ಹೋಗ್ತಾ ಇದೀವಿ. ಹಾ, ಸಂಬಂಧ ಇಲ್ದೇ ಇರೋರೆಲ್ಲನ ನೋಡಂತ ಅವಶ್ಯಕತೆ ಇಲ್ಲ. ಹಾ, ಅವ್ರು ನೋಡಿ ಏನು ಆಗ್ಬೇಕಾಗಿಲ್ಲ. ನೋಡಿರು ಇನ್ನನ ನನ್ನ ಮೊಮ್ಮಗುಗೆ ಅದೃಷ್ಟನೇ ಹೊರಟೋದತ್ತು. ಹಾ, ನನ್ನ ಮೊಮ್ಮಗುನಿಂದನ ನನ್ನ ಮನೆಗೆ ಇನ್ನು ಒಳ್ಳೇದಾಗ್ಬೇಕಾಗೈತಿ. ಆಮೇಲೆ ಯಾರ್ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದು ಏನು ತೊಂದರೆ ಆಗದ್ ಬೇಡ. ಹಾ,
ಇದೇನಾಯ್ತಕ್ಕ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಬರ್ರಿ ಒಳಿಕೆ.
ನಾನು ಹೇಳೋದು ಅವ್ರಿಗೆ ಅರ್ಥ ಆಗಿದ್ರೆ ವಾಪಸ್ ಹೋಗ್ತಾರೆ. ಹಾ ಆಯ್ತು ಬಿಡಿ ನಿಂಗಮ್ಮ, ಅವರು ನೋಡ್ಕೊಂಡು ಹೋಗ್ಲಿ, ನಾವು ತೀರಾನ ಆಮೇಲೆ ಬರ್ತೀವಿ. ಹಾ ಅಯ್ಯೋ ದೇವಕ್ಕರೆ, ಬೇಜಾರು ಮಾಡ್ಕೋಬೇಡ್ರಿ.
ಬೇಜಾರೇನು ಇಲ್ಲ ಬಿಡು, ನೀನೇನ್ ಮಾಡಕ್ಕಾಗುತ್ತೆ? ಹಾ, ಕೆಲವ್ರ ಮನ್ಸು ಸರಿ ಇರಲ್ಲ. ಹಾ, ಅಲ್ಲ ಏನೋ ನಾವೇನೇನೇನು ಅವ್ರ ಮೊಮ್ಮಗುನ ಕಿತ್ಕೊಂಡು ಹೋಗಕ್ ಬಂದಿದೀವೇನೋ ಅನ್ನಂಗೆ ಮಾತಾಡ್ತಾರೆ. ಹಾ, ನಾವ್ ಬಂದಿರೋದು ನಿನ್ನ ಮಗಳನ್ನ ಮೊಮ್ಮಗನು ನೋಡಕ್ಕೆ, ಬೇರೆ ಸೊಸೆನು ಮೊಮ್ಮಗನ್ ನೋಡಕ್ಕಲ್ಲ ಬಂದಿರೋದು. ಹಾ, ನಿನ್ ಮೊಮ್ಮಗ ನಿನ್ ಮೊಮ್ಮಗಳನ್ನು ನೋಡಕ್ಕೆ ನಮ್ಗೂನು ಅವಕಾಶ ಐತಾನೆ ನಿಂಗಮ್ಮ. ಹಾ, ಅಯ್ಯೋ ಅಕ್ಕ, ನೋಡಕ್ಕೇನಂತೆ, ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಇಂಥ ನೋಡಬಾರ್ದು ನೋಡ್ಬೇಕು ಅಂತ ಏನನ ಐತಾ? ನೋ ಬಂದು ನೋಡ್ಕೊಂಡು ಹೋದ್ರೆ ಇನ್ನೂ ಒಳ್ಳೇದೇ ತಾನೇ. ಎಂಥರ್ಗಾದ್ರೂ ಆಸೆ ಇರುತ್ತೆ ಹೆರಿಗೆ ಆದ್ಮೇಲೆ ಪಾಪು ಹೆಂಗೈತೆ ನೋಡಕ್ ಹೆಂಗೈತೆ ಅಂತ ನೋಡ್ಬೇಕು ಅಂತ ಅನ್ಸುತ್ತೆ. ಅದ್ರಲ್ಲೂ ಹೆಣ್ಮಕ್ಳಿಗಂತೂ ಯಾರಿಗಾನ ಹೆರಿಗೆ ಆದ್ರೆ ನಾವೇ ಆಗ್ಲೇಳು ಹೋಗಿ ನಾವು ಮಾತಾಡ್ಸ್ಕೊಂಬರೋಣಲ್ವೇ ಅಂತ ಅನ್ಸುತ್ತೆ. ನೀನು ಹಂಗೆ ಬಂದಿದ್ಯಾ, ಬಂದಿರೋದೇನು ತಪ್ಪೇನೂ ಇಲ್ಲ. ಆ, ಏನ್ ಮಾಡೋದು, ಆ ಕಾಳಮ್ಮರು ಈಗಲೇ ಬಂದ್ಬಿಟ್ಟವ್ರೆ. ಅಯ್ಯೋ ಆಯ್ತು ಬಿಡು, ಪರವಾಗಿಲ್ಲ. ಹಾ, ಅವ್ರಿಗೆ ನಮ್ಮ ಮಕ ಕಂಡ್ರೆ ಆಗಲ್ಲ, ಏನ್ ಮಾಡೋದು, ನಮ್ಗೇನ್ ಗೊತ್ತಿತ್ತು ಇವ್ರು ಇದೇ ಟೈಮ್ಗೆ ಬರ್ತಾರೆ ಅಂತಾನೆ. ಏನೋ ನೋಡ್ಕೊಂಡು ಹೋಗೋಣ, ಎಂತ ಪಾಪು ಹೆಂಗೈತೆ ಅಂತ ನೋಡಕ್ ಬಂದೆ ಅಷ್ಟೇನೆ, ಬಿಡು ಹೋಗ್ತೀವಿ. ಹಾ ದೇವಮ್ಮ ಸುಮ್ಮನಿರ್ತೀಯ? ಸುಮ್ಮನ ಇಲ್ಲಿ ನಾವು ಜಗಳ ಮಾಡಕ್ ಬಂದಿಲ್ಲ, ಬಾ ನಾವ್ ಅಲ್ಲಿ ಕುಕ್ಕೊಂಡಿದ್ದು ಆಮೇಲೆ ಬರೋಣ, ಅವ್ರು ನೋಡ್ಕೊಂಡು ಹೋಗ್ಲಿ. ನಿನ್ ಗಂಡನೂ ನಿಮ್ಮ ಅಕ್ಕನೂ ನೋಡ್ಕೊಂಡು ಹೋಗ್ಲಿ, ನಾವು ಆಮೇಲೆ ಬರೋಣ ಬಾರಮ್ಮ. ಇಲ್ಲಿ ಈ ಕಂಡರ್ ಮತ್ತಕ್ಕೆ ಬಂದು ಗುತ್ತಾಡೋದು ಚೆನ್ನಾಗಿರಲ್ಲ, ನೋಡೋರ್ಗೆ ಚೆನ್ನಾಗೂ ಕಾಣಲ್ಲ. ಸುಮ್ಮನಿರು. ಹಾಂ, ಅವಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನೀನು ಹಂಗೆ ಮಾತಾಡ್ತಾ ಇದೆಯಲ್ಲ, ಸುಮ್ಮನೆ ಬಾ, ಹಿಂದಕ್ಕೆ ಬಾ. ನಾನೇನು ಏನಾದ್ರೂ ಹೇಳಿನೇನಮ್ಮ, ಅವಳೇ ತಾನೇ ಕಾಲ್ ಕೆರ್ಕೊಂಡು ಮಾತಾಡ್ತಿರೋದು. ನಮ್ಗೇನು ಗೊತ್ತಿತ್ತು ಅವಳು ಇವಾಗಲೇ ಬರ್ತಾಳೆ ನೋಡಕ್ಕೆ ಅಂತಾನೆ. ನಾವೇನೋ ಇವಾಗ ಹೆಂಗೋ ಬಿಡುವಾಗಿದ್ವಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ, ಸುಮ್ಮನೆ ಬಾ, ಅವರು ಆಮೇಲೆ ಬರ್ತಾರೆ, ನೀವು ಬರ್ರಿ ಸಾವ್ಕಾರ್ರೆ, ಅಮ್ಮೋರೆ ಬರ್ರಿ ಒಳಿಕೆ. ಅಲ್ಲ, ಅವಳು ಏನಕ್ಕೆ ಬಂದಿದ್ದಾಳೆ ಇಲ್ಲಿಗೆ? ಅವಳಿಗೆ ಅವಳನ್ನ ಯಾರು ಕರ್ಸಿರು ಇಲ್ಲಿ ನೋಡಕ್ ಬಾ ಅಂತಾನ? ಅದು ನಾವು ಬರೋ ಟೈಮ್ಗೆ ಬರ್ಬೇಕಾ? ಹಾ,
ಅಯ್ಯೋ ಅಮ್ಮೋರೆ, ಏನೋ ಹಿಂಗೆ ಊರಿಗೆ ಅಂದಮೇಲೆ ಎಲ್ಲ ಹೇಳ್ತಾರೆ ತಾನೇ, ಹಿಂಗೆ ಹೆರಿಗೆ ಆಯ್ತು ಮಲ್ಲಿಗೆ ಅಂತನ, ಅದು ಗೊತ್ತಾಗಿ ನೋಡ್ಕೊಂಡು ಹೋಗಕ್ಕಂತ ಬಂದ್ಯಾರ ಅಷ್ಟೇ. ಬರೀ ಒಳಿಕೆ ಸೌಕರ್ಯ ಬರ್ರಿ.
ನಡಿಯ ಕಾಳಿ, ನಡಿ, ಹೋಗಿ ನೋಡ್ಕೊಂಬರಕ್ಕೆ ಹೋಗಿ.
ನೋಡ್ಕೊಂಬರೋಗು, ನೀನ್ ಎತ್ಲಗಾಳಾಗ ಹೋಗ್ತೀಯ? ಹಾ, ಬಾ ಸುಮ್ಮನೆ.
ಅಯ್ಯೋ, ಇದ್ಯಾಕೆ ಹಿಂಗೆ ಬಾಯ್ ಮಾಡ್ತಾ ಇದೆಯಾ? ನಾನು ಬರ್ತೀನಿ ನಿನ್ನಿಂದೇನೆ. ಅಯ್ಯೋ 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 ಅಯ್ಯೋ, ಹಂಗೇನೆ ಮಕ್ಕನೆಲ್ಲ ನಾವು ಹುಡುಗಟ್ಕೆಂತೀಯಲ್ಲ, ನಡಿ ಸುಮ್ಮನೆ ಬಾಯ್ ಮಾಡಬೇಡ, ಇಲ್ಲೆಲ್ಲ ಮರ್ಯಾದೆ ತೆಗಿಬೇಡ ನೀನು. ಹಾಂ
ಮತ್ತೆ ಹಂಗ್ ಮಾತಾಡ್ತೀಯಲ್ಲ ನೀನ್, ಮರ್ಯಾದೆ ಹೋಗೋ ಅಂತ ಮಾತು. ನಡಿ ಅಂತಂದ್ರೆ ನಡಿ ಹೋಗೋಣ ನೋಡ್ಕೊಂಬರೋಣ ಅಂತ ಅನ್ಬೇಕು. ಹೋಗಿ ನೋಡ್ಕೊಂಬರೋಗು ಅಂದ್ರೆ ಏನ್ ಅರ್ಥ?
ನಡಿ ಸಾಕು.
ಅತ್ತೆ ಈಗ ಬಂದ್ರ? ಬರ್ರಿ, ಈಗ ನಿಮ್ಮ ಮೊಮ್ಮಗ ನೋಡ್ ಬರ್ರಿ. ಅಲ್ಲಿ ಏ ಕಳ್ಳ ಪಚ್ಚಂಡಿದ್ಯಾ? ಮನೆ ಕಂಡ ಇದ್ದಂಗಿದ್ದಾನೆ, ಕಣ್ ಮುಚ್ಕೊಂಡವ್ ನಂಗೇನೆ. ಹ್ಞೂ ಅತ್ತೆ, ಈಗಿನ ಹಾಲು ಕುಡ್ದ ಹಾಲು ಕುಡ್ದ ನಂಗೆ ಹೊಟ್ಟೆ ತುಂಬ್ತಲ್ಲ, ಕಣ್ ಮುಚ್ಕೊಂಡ. ಹ್ಮ್ ಚೆನ್ನಾಗಿದ್ದಾನಮ್ಮ ನನ್ನ ಮೊಮ್ಮಗ, ಎಲ್ಲ ನನ್ನಂಗೇನೆ. ಹಾ, ಕಣ್ಣು ಮೂಗು ಬಾಯಿ ಎಲ್ಲ ನನ್ನಂಗೇನೆ. ಅಲ್ಲೆಲ್ಲೆಲ್ಲೆಲ್ಲೇ ಎಲ್ಲ ಅಜ್ಜಿ ನಂಗೇನೆ.
ಹೌದೌದು, ಎಲ್ಲ ಕಾಳಜ್ಜಿ ನಂಗೇನೆ, ಆದರೆ ಬುದ್ಧಿ ಮಾತ್ರನ ಅಜ್ಜಿದ್ ಬರೋದು ಬೇಡಪ್ಪ. ಹಾಂ.
ಹಾ, ಏನಂದ್ರಿ?
ಏನೂ ಇಲ್ಲ, ಎಲ್ಲ ಕಾಳಜ್ಜಿನಂಗೆ ಇರಲಿ, ಬುದ್ಧಿನೂ ಚೆನ್ನಾಗಿರುತ್ತೆ, ಬುದ್ಧಿನೂ ಕಾಳಜ್ಜಿ ಹಂಗೆ ಇರಲಿ ಅಂತ ಹೇಳ್ದೆ ಕಣೆ. ಹ್ಞೂ, ಚೆನ್ನಾಗೈತೆ ನನ್ನ ಮೊಮ್ಮಗ.
ಹ್ಞೂ, ಮತ್ತೆ ನನ್ನಂಗೆ ಬುದ್ಧಿ ಇದ್ರೆ ಮತ್ತೆ ಈ ಕಾಲದಾಗೆ ಎಲ್ಲೋದ್ರೂ ಜಯಿಸ್ಕೊಂಡ್ ಬರಕ್ಕಾಗದು. ಸುಮ್ಮನಿರು. ಹಾ, ಏನಾನ ಒಂದು ಹೇಳ್ತಾ ಇರ್ತೀಯ, ನಾನು ಏನಾನ ಒಂದು ಹೇಳಕ್ಕಿಲ್ಲ. <laughs> ಅತ್ತೆ, ನೋಡಿ ನಿಮ್ಮ ಮಗನ ಚೆನ್ನಾಗೈತ್ ಕಣೆ ಮಲ್ಲಿ ಪಾಪ. ಹಾ, ಅವ್ನ್ ಮೂರ್ ಕೆಜಿ ಇದ್ದಾನೆ ಅನ್ಸುತ್ತೆ ಅಲ್ವೇ? ನೋಡ್ದ ಎಷ್ಟು ಗುಂಡುಗೈದಾನ ಹಂಗೇನೆ. ಹಾ.
ಹ್ಞೂ, ಮತ್ತೆ ಎಲ್ಲ ನನ್ನಂಗೇನೆ, ನಾನು ಹಂಗೇನೆ ಹುಟ್ದಾಗ ಹಿಂಗೆ ಇದ್ನಂತೆ, ದುಂಡುಂಡುಗೆ ಭೀಮ್ ಇದ್ದಂಗೆ. ಹ್ಞೂ.
ಹಾ, ಏನ್ ಮತ್ತು ಹಂಗಿದ್ರೆ ಒಳ್ಳೆ ಬುದ್ಧಿ ಇರಬೇಕು, ನನ್ನಂಗೆ ಬುದ್ಧಿವಂತಿಕೆ ಇರಬೇಕು ಏನೇ ಮಾಡಿದ್ರು. ಹ್ಮ್, ನಂತರನೇ ಬುದ್ಧಿ ಕಲಿಬೇಕು ಇವನು. ಇವನ್ನ ನೋಡ್ತಾ ಇರ್ರಿ ಹೆಂಗೆ ಬೆಳೆಸ್ತೀನಿ ಅಂತನ. ಎಲ್ಲ ನನ್ನ ಬುದ್ಧಿನೇ ಇರ್ಬೇಕು ಇವನಿಗೆ. ಹಾ, ಸಾವ್ಕಾರರ ಮನೆ ವಂಶೋದ್ಧಾರಕ ಅಂದ್ರೆ ಹಂಗೆ ಗಡತ್ತಾಗಿರ್ಬೇಕು. ಹಾ, ಯಾರಿಗೂ ಎದ್ರದಂಗೆ ನ್ಯಾಯ ರೀತಿಲಿ ಇರ್ಬೇಕು, ಇನ್ನೊಬ್ರಿಗೆ ನ್ಯಾಯ ಹೇಳಂಗಿರ್ಬೇಕು, ಅಲ್ಕಿಸಿ ಹಂಗಿರ್ಬಾರ್ದು. ಹಾ, ಎಲ್ಲ ನನ್ನ ಥರನೇ ಬುದ್ಧಿ ಕಲ್ತ್ಕೋಬೇಕು. ಹಂಗೆ ಇವನ್ನ ಬೆಳೆಸ್ತೀನಿ ನನ್ನ ಮೊಮ್ಮಗನ್ನ ನಾನು, ನೋಡ್ತಾ ಇರು. ಹಾ, ಇಡೀ ಹತ್ತು ಊರಿಗೇನೆ ಇವನು ರಾಜ ರಾಜ ಆಗಿರ್ಬೇಕು. ಹಾ, ನನ್ನ ಮೊಮ್ಮಗ.
ನಿಂಗೆ ನಿಂಗೆ ಹೋಗು, ಯಾತನ ಕಾಪ್ ಕಿಪ್ಕಿ ಇಕ್ಕೊಂಡು ತಾಂಬ್ರಗ್ ಹೋಗಿ.
ಸರಿ ಆಯ್ತು, ಮಾತಾಡ್ತಾ ಇರಿ, ತಾಂಬತ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.